ಸಾಮಾನ್ಯವಾಗಿ ಮೆಂತೆಕಾಳನ್ನು ಬಳಸಿಕೊಂಡು ಮಾಡುವಂಥ ಅಡುಗೆಗಳನ್ನು ಹೆಚ್ಚಾಗಿ ಇಷ್ಟಪಡುವುದಿಲ್ಲ. ಯಾಕಂತ ಹೇಳಿದರೆ ಮೆಂತೆಕಾಳು ಸ್ವಲ್ಪ ಕಹಿ ಇರ್ತದೆ. ಆದರೆ ಬಾಣಂತಿಯರಿಗೆ ಮೆಂತೆಯಿಂದ ಮಾಡುವಂಥ ಗಂಜಿ, ತಿಂಡಿ ತಿನಿಸುಗಳು ಹೆಚ್ಚಿನ ಹಾಲು ಉತ್ಪಾದನೆಗೆ ಸಹಾಯಕಾರಿಯಾಗ್ತದೆ. ಹಾಗಾದರೆ ಬನ್ನಿ, ಈ ಮೆಂತೆಯನ್ನು ಬಳಸಿಕೊಂಡು ಎಲ್ಲರೂ ಇಷ್ಟಪಡುವಂಥ ಒಂದು ದೋಸೆ ರೆಸಿಪಿಯನ್ನು ತೋರಿಸಿಕೊಡ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ, Chaithra Udupi ಚಾನಲ್ಗೆ ಸ್ವಾಗತ. ನಾನು ಚೈತ್ರ. ಈ ಮೆಂತೆ ದೋಸೆ ಮಾಡಲು ಬೇಕಾಗುವಂಥ ಸಾಮಗ್ರಿಗಳು: 1 ಗಂಟೆ ನೆನೆಸಿದಂಥ 2 ಲೋಟ ಬೆಳತಿಗೆ ಅಕ್ಕಿ, 3 ಗಂಟೆ ನೆನೆಸಿದಂಥ ಅರ್ಧ ಲೋಟ ಮೆಂತೆ, ಸ್ವಲ್ಪ ತೆಂಗಿನ ತುರಿ, ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಮಿಕ್ಸಿ ಜಾರಿಗೆ ಮೆಂತೆ ಮತ್ತು ಅಕ್ಕಿಯನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ನಂತರ ತೆಂಗಿನ ತುರಿ, ಬೆಲ್ಲ ಮತ್ತು ಉಪ್ಪನ್ನು ಸೇರಿಸಿ ಸ್ವಲ್ಪ ದಪ್ಪಕ್ಕೆ ಈ ಹದಕ್ಕೆ ಹಿಟ್ಟನ್ನು ರುಬ್ಬಿಕೊಳ್ಬೇಕು. ಈ ಹಿಟ್ಟನ್ನು 5-6 ಗಂಟೆ ಹುದುಗಲು ಬಿಡಬೇಕು. ಒಂದು 6 ಗಂಟೆ ನಂತರ ದೋಸೆ ಕಾವಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹಿಟ್ಟನ್ನು ಹಾಕಿದರೆ ನೀವೇ ನೋಡುತ್ತಿರುವಂತೆ ರುಚಿಯಾದ ಮೆಂತೆ ದೋಸೆ ಸವಿಯಲು ಸಿದ್ಧವಾಗ್ತದೆ. ಸ್ವಲ್ಪ ತೆಳುವಾಗಿ ಈ ರೀತಿ ಮಾಡಿಕೊಳ್ಳಿ, ರುಚಿ ಇನ್ನೂ ಚೆನ್ನಾಗಿರ್ತದೆ. ಅದೇ ರೀತಿ ಸಿಹಿ ಇಷ್ಟಪಡುವವರು ಸ್ವಲ್ಪ ಬೆಲ್ಲವನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕಿದರೆ ಸಿಹಿಯಾದ ಮೆಂತೆ ದೋಸೆ ತಯಾರಿ ಆಗ್ತದೆ. ಇದನ್ನು ಚಟ್ನಿಯೊಂದಿಗೆ ತಿನ್ನಲು ಚೆನ್ನಾಗಿರ್ತದೆ, ಅಥವಾ ಸಿಹಿ ಜಾಸ್ತಿ ಮಾಡಿಕೊಂಡ್ರೆ ಚಟ್ನಿ ಸಾಂಬಾರು ಯಾವುದೂ ಇಲ್ಲದೆ ಕೂಡ ತಿನ್ನಬಹುದು. ಇದು ಬಾಣಂತಿಯರಿಗೆ ಹೇಳಿ ಮಾಡಿಸಿದ ರೆಸಿಪಿ, ಆರೋಗ್ಯಕ್ಕೂ ಉತ್ತಮ. ಖಂಡಿತ ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Chaithra Udupi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.